ಅಪ್ರೂವ್ ಮಾಡಿದ್ದು ಕೂಡ ಕರ್ನಾಟಕ ಸರ್ಕಾರ ಅವರಿಗೆ ಅಧಿಕೃತವಾಗಿ ಆದೇಶ ಕೊಟ್ಟಿಲ್ಲ. ಹಾಗಿರುವಾಗ ಕೆಲವು ಶಾಲೆಯವರು ಈ ಈ ಸಲದ ಅಪ್ರೂವಲ್ ಬಂದಂತಹ ಶಾಲೆಯ ಶಿಕ್ಷಕರು ಕೂಡ ಇದ್ದಾರೆ. ಇವರು ಸರ್ಕಾರಿ ಶಾಲೆಯನ್ನು ಉಳಿಸುವ ನಮ್ಮ ಏನು ನಮ್ಮ ಎಸ್ ಡಿ ಎಂ ಸಿ ಅವರ ಬೇಡಿಕೆಗೆ ಪೂರಕವಾಗಿ ಅವರು ಪಾಪ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಎಸ್ ಡಿ ಎಂ ಸಿ ಅವರು ಇಟ್ಕೊಂಡು ಏನೋ ಮಾಡ್ಕೊಂಡು ಹೋಗುವ ಇದು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇವತ್ತಿನ ಉದ್ದೇಶವನ್ನು ಕೂಡ ನಾನು ನನ್ನ ಸ್ವಾಗತದ ಒಟ್ಟಿಗೆ ನಾನು ಹೇಳಿದ್ದೇನೆ. ಇದು ಔಪಚಾರಿಕವಾಗಿ ಮಾನ್ಯ ಸುರೇಶ್ ಕುಮಾರ್ ಸರ್ ಒಟ್ಟಿಗೆ ನಮ್ಮ ಎಲ್ಲರ ನಾವೀಗ ನಾವೇನು ಶಾಲೆಯಲ್ಲಿ ಮಾಡಿದ್ದೇವೆ, ಏನೆಲ್ಲ ಮಾಡ್ತಾ ಇದ್ದೇವೆ, ಇನ್ನು ಶಾಲೆಯನ್ನು ಉಳಿಸಲಿಕ್ಕೆ ನಾವೇನು ಮಾಡಬಹುದು ಎನ್ನುವುದಕ್ಕೆ ಒಂದು ಅವರೊಟ್ಟಿಗೆ ಒಂದು ಚರ್ಚೆ ಚರ್ಚೆ ಮಾಡುವಂಥದ್ದು, ಅವರಿಂದಲೂ ಸಲಹೆಗಳನ್ನು ಪಡ್ಕೊಳ್ಳುವುದು, ನಾವೇನು ಮಾಡಬಹುದು, ನಾವೇನು ಮಾಡಿದ್ದೇವೆ, ಇಷ್ಟು ವರ್ಷ ಶಾಲೆ ಉಳಿಸಲಿಕ್ಕೆ ನಾವೇನು ಮಾಡಿದ್ದೇವೆ ಎನ್ನುವುದನ್ನು ಕೂಡ ಅವರ ಗಮನಕ್ಕೆ ತರುವುದು. ಇದರಿಂದ ನಾವು ಶಾಲೆ ಉಳಿಸಿದ್ದೇವೆ. ಇನ್ನು ಇದೇ ರೀತಿ ಎಲ್ಲ ಶಾಲೆಗಳನ್ನು ಮಾಡಿದರೆ ಖಂಡಿತವಾಗಿ ಅದು ಉಳಿಲಿಕ್ಕೆ ಸಾಧ್ಯ ಇದೆ ಎನ್ನುವುದನ್ನು ನಾನು ಕೂಡ ನನ್ನ ಅನುಭವದಿಂದ ಕಂಡುಕೊಂಡದ್ದು. ಯಾಕೆಂತೇಳಿ ಶಾಲೆಗಳಲ್ಲಿ ನಾವು ವ್ಯವಸ್ಥೆ ಮೂಲ ಸೌಕರ್ಯವನ್ನು ನಾವು ಮಾಡಿದರೆ, ಮೂಲ ಸೌಕರ್ಯ ಅಂತ ಹೇಳಿದ್ರೆ ಮೊದಲು ಶಿಕ್ಷಣ, ಒಳ್ಳೆಯ ರೀತಿಯ ಶಿಕ್ಷಣ ಕೊಡುವಂಥದ್ದು, ಒಳ್ಳೆಯ ರೀತಿಯ ಶಿಕ್ಷಣ ಕೊಟ್ಟದನ್ನು ಪ್ರಚಾರ ಆಗುವಂಥದ್ದು. ನಾವು ಪ್ರಚಾರ ಪೇಪರ್ ಹೊಡೆದು ಪ್ರಚಾರ ಮಾಡಿದ್ರೆ ಪ್ರಚಾರಗಳಾಗೋದಿಲ್ಲ. ಅಲ್ಲಿ ಶಿಕ್ಷಣ ಒಳ್ಳೆಯದು ಸಿಗ್ತದೆ ಎನ್ನುವಂಥ ಪ್ರಚಾರವನ್ನು ಪೋಷಕರು ಒಬ್ಬರಿಂದ ಒಬ್ಬರಿಗೆ ಹೇಳುವಿಸುವಂತೆ ಮಾಡುವಂಥದ್ದು. ಹಾಗೆ ಮಾಡಬೇಕಿದ್ರೆ ಅಲ್ಲಿ ಏನು ಮಾಡಬೇಕು, ನಾವು ಒಳ್ಳೆಯ ಶಿಕ್ಷಣ ಕೊಟ್ಟಿರ್ಬೇಕು. ಕೊಡದಿದ್ರೆ ಯಾರು ಹೇಳೋದಿಲ್ಲ ಅಲ್ಲ, ಕೊಡದಿದ್ರೆ ಯಾರು ಹೇಳೋದಿಲ್ಲ. ಆ ಕೊಡಿ. ಇದರಲ್ಲಿ ರಾಜ್ಯದ ನನ್ನ ಪ್ರಕಾರ ಒಂದು ಹದಿನಾಲ್ಕು ಹದಿನೈದು ಜಿಲ್ಲೆಯವರು ಈಗಾಗಲೇ ಬರ್ತೇನೆ ಅಂತ ಒಪ್ಪಿಕೊಂಡಿದ್ದಾರೆ. ಅವರೆಲ್ಲರೂ ಬಂದಿದ್ದಾರೆ. ಕೆಲವರು ಬರ್ತೇನೆ ಅಂತ ಹೇಳಿದವರು ಕೊನೆ ಹಂತದಲ್ಲಿ.
ಗುಣಮಟ್ಟದ ಶಿಕ್ಷಣ ನೀಡೋದು ಹೇಗೆ, ಇದ್ರ ಬಗ್ಗೆ ನಾನು ಚರ್ಚೆ ಪ್ರಾರಂಭಿಸಿದ್ದೆ. ಸುಮಾರು ವಿಚಾರಗಳನ್ನ ಹೇಳಿದೆ. ಇಡೀ ಸದನ ಅವತ್ತು ಈ ವಿಚಾರನ ಬಹಳ ಚೆನ್ನಾಗಿ ಆಲಿಸಿದ್ರು. ಬಟ್ ಬೇರೆ ಒಂದು ವಿಚಾರ ತಕ್ಷಣ ಎದ್ದಿದ್ದಕ್ಕೋಸ್ಕರ ಅವತ್ತು ತುಂಬಾ ಮುಂದುವರಿಲಿಕ್ಕಾಗಲಿಲ್ಲ. ಸ್ಪೀಕರ್ ಅವರು ಹೇಳಿದ್ದಾರೆ, ನವೆಂಬರ್ ಅಥವಾ ಡಿಸೆಂಬರ್ ಅಲ್ಲಿ ಬೆಳಗಾವಿ ನಡೆಯುವ ಸೆಷನ್ ಅಲ್ಲಿ ನಾವು ಇದಕ್ಕೆ ಹೆಚ್ಚು ಅವಕಾಶ ಕೊಡ್ತೀವಿ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ನಾನು ಈ ಒಂದು ರೀತಿ ಸಂವಾದ ಮಾಡಬೇಕು ಅಂತ ಹೇಳಿದ ತಕ್ಷಣ ಪೂರಕವಾಗಿ ಸ್ಪಂದಿಸಿ ನಿಮ್ನೆಲ್ಲ ಸೇರಿಸಿರುವ ಶ್ರೀ ಮೊಯ್ದೀನ್ ಕುಟ್ಟಿ ಅವರಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ನಿನ್ನೆ ಬೆಳಗ್ಗೆ ನಾನು ಫೋನ್ ಮಾಡಿದೆ ಶ್ರೀ ಸೂರ್ಯಪ್ರಕಾಶ್ ಅವರಿಗೆ, ಸರ್ ಈ ರೀತಿ ಎಸ್ ಡಿ ಎಂ ಸಿ ಕಡೆಯವರು ಮತ್ತೆ ಯಾರು ಶಿಕ್ಷಣ ಕ್ಷೇತ್ರ ಕೆಲಸ ಮಾಡ್ತಾ ಇದ್ದಾರೆ ಅವರೆಲ್ಲ ಬರ್ತಾ ಇದ್ದಾರೆ, ನಿಮ್ದೊಂದು ಸುಮಾರು ಮೂ ನಲವತ್ತು ಹೆಚ್ಚು ಕಡಿಮೆ ಮೂವತ್ತೈದು ವರ್ಷದ ಅನುಭವ ಇದೆ, ನೀವು ನನ್ನ ಜೊತೆ ಬಂದು ಸೇರ್ಕೊಂಡ್ರೆ ಒಳ್ಳೇದಾಗತ್ತೆ ಅಂತ ನಾನು ಸೂರ್ಯಪ್ರಕಾಶ್ ಅವ್ರು ಇವತ್ತೇ ಬಂದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಅವ್ರು ಕೇಳಿದ ತಕ್ಷಣ ಬಹಳ ಹರ್ಷಿತರಾಗಿ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತೀನಿ. ನನಗೆ ಸರ್ಕಾರಿ ಶಾಲೆಗಳ ಬಗ್ಗೆ ಯಾಕೆ ಆಸಕ್ತಿ ಅನ್ನೋದೊಂದು ಪ್ರಶ್ನೆ. ಸಾಮಾನ್ಯವಾಗಿ ನಾನು ನೋಡ್ದಂಗೆ ಬಹಳಷ್ಟು ಜನ ರಾಜಕೀಯ ಕ್ಷೇತ್ರದಲ್ಲಿರೋರು ಅವ್ರದೇ ಸ್ವಂತ ಸ್ಕೂಲ್ನ ಹೊಂದಿದ್ದಾರೆ. ಅವ್ರದ್ದೇನು ಖಾಸಗಿ ಶಾಲೆಗಳಿದೆ, ಕಾಲೇಜ್ ಇದೆ, ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು. ಮತ್ತೆ ನಮ್ಮ ದೇಶದಲ್ಲಿ ಮಾತ್ರ ಪ್ರೈವೇಟ್ ಸ್ಕೂಲ್ಗಳನ್ನ ಪಬ್ಲಿಕ್ ಸ್ಕೂಲ್ ಅಂತ ಕರೆಯೋದು. ಬೇರೆ ದೇಶದಲ್ಲೆಲ್ಲ ಪಬ್ಲಿಕ್ ಸ್ಕೂಲ್ ಅಂದ್ರೆ ಗೌರ್ಮೆಂಟ್ ಸ್ಕೂಲ್, ನಮ್ಮಲ್ಲಿ ಪಬ್ಲಿಕ್ ಸ್ಕೂಲ್ ಅಂದ್ರೆ ಪ್ರೈವೇಟ್ ಸ್ಕೂಲ್.
ಸರ್ಕಾರಿ.
ಯಾತಕ್ಕೆ ನಂದೇನು ಶಾಲೆ ಇಲ್ಲ, ನಮ್ಮ ಸಂಬಂಧಿಕರದು ಯಾವುದು ಶಾಲೆ ಇಲ್ಲ, ಆದ್ರೆ ನನ್ನ ಮೇಲೆ ಶಿಕ್ಷಣ ಇಲಾಖೆ ಋಣ ಇದೆ. ಯಾಕಂದ್ರೆ ನನ್ನ ತಾಯಿ ಸರ್ಕಾರಿ ಶಾಲಾ ಶಿಕ್ಷಕಿಯಾಗಿದ್ರು. ಆ ಶಿಕ್ಷಕಿಯಾಗಿ ನನ್ನನ್ನ ಬೆಳೆಸಿದ ಕಾರಣದಿಂದ ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡೋದಕ್ಕೆ ನಮಗೊಂದು ಅವಕಾಶ ಸಿಕ್ಕಿದೆ. ಸೊ ನಂಗೆ ಬಹಳ ನಂಗೆ ಚಿಂತೆ ಇರೋದು, ನನಗೆ ಮತ್ತೆ ಮೊಯ್ ಮೊಯ್ದೀನ್ ಕುಟ್ಟಿಯವರಿಗೆ ಒಂದಷ್ಟು ಭಿನ್ನಾಭಿಪ್ರಾಯ ಇರ್ಬೋದು ಒಂದು ವಿಚಾರದಲ್ಲಿ. ಉದಾಹರಣೆಗೆ ಈಗ ಆರು ಏಳು ವರ್ಷದ ಹಿಂದೆ, ಹ್ಮ್ ಆರು ಏಳು ವರ್ಷದ ಹಿಂದೆ ಇರಬೇಕು, ನಾನು ಕೋಲಾರದಲ್ಲಿ ಶ್ರೀನಿವಾಸಪುರ ತಾಲೂಕಿನಲ್ಲಿ ಒಂದು ಓಬೇನಹಳ್ಳಿ ಅಂತ ಎಲ್ಲೋ ನೋಡಿದೆ, ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಆ ಓಬೇನಹಳ್ಳಿ ಶಾಲೆನಲ್ಲಿ ಇರೋ classes first standard, second standard, third standard, fourth standard, five standard, ಅಂದ್ರೆ ಒಂದರಿಂದ ಐದನೇ ಕ್ಲಾಸ್ವರೆಗೂ ಇರುವ ಶಾಲೆಯಲ್ಲಿ ಇರುವ ಮಕ್ಕಳ ಸಂಖ್ಯೆ ಒಂದು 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 ಎರಡು ಮೂರು ನಾಲ್ಕು ಐದು, ಐದು ಕ್ಲಾಸ್ ಸೇರಿಸಿ ಒಂದು ಮಗು. ನಂಗೆ ಆಶ್ಚರ್ಯ ಆಗೋಯ್ತು ನನಗೆ. ಸೊ ತಕ್ಷಣ ಹೋದೆ, ನಮ್ಮ ಏರಿಯಾ ಎಲ್ಲ ಏನೂ ಇಲ್ಲ, ನನ್ನ ಕಾರಲ್ಲಿ ನನ್ನ ಸ್ನೇಹಿತರು ಕೂಡ ಕರ್ಕೊಂಡು ಹೋದೆ. ಆ ಶಾಲೆಯಲ್ಲಿ ಒಂದು ಮಗು ಕೂತಿತ್ತು, ಅವ್ರ ಎದುರುಗಡೆ ಒಬ್ರು ಮೇಷ್ಟ್ರು ಕೂತಿದ್ರು. ನನ್ನ ಮೇಷ್ಟ್ರು ಸ್ವಲ್ಪ ಪಕ್ಕ ಕೂತ್ಕೊಳ್ಳಿ ಅಂದ್ಬಿಟ್ಟು ನಾನು ಕೂತ್ಕೊಂಡೆ ಮಗು ಪಕ್ಕ. ಏನಮ್ಮ ನಿನ್ನ ಹೆಸರು ಅಂದೆ. ನಂದಿನಿ ಅಂದ್ಲು. ಒಳ್ಳೆ ಯೂನಿಫಾರ್ಮ್ ಹಾಕೊಂಡಿದ್ದಾಳೆ, ಆ ಕಣ್ಣಲ್ಲಿ ಹೊಳಪಿದೆ. ಆ ಹುಡುಗಿ ಹತ್ರ ಒಂದು ಪದ್ಯ ಹೇಳಿಸ್ದೆ, ಇಂಗ್ಲಿಷ್ ಪಾಠ ಓದಿಸ್ದೆ, ಲೆಕ್ಕ ಕೇಳಿದೆ.
ಆಮೇಲೆ ಮಗುನ್ ಕೇಳಿದೆ, ನಿಮ್ಗೆ ದಿವಸ ಏನೇನ್ ಕ್ಲಾಸಸ್ ಇರುತ್ತೆ ಅಂತ. ಆ ಮಗು ಹೇಳ್ತು, first period Kannada, second maths, third science, fourth ಏನೋ ಹೇಳಿದ್ಲು, ಫಿಫ್ತ್ ಪೀರಿಯಡ್ ಸ್ಪೋರ್ಟ್ಸ್ ಅಂತ ಮಗು. ಸ್ಪೋರ್ಟ್ಸು ಏನ್ ಮಾಡ್ತೀಯ ಆ ಟೈಮಲ್ಲಿ? ನಾನು ಒಬ್ಳೇ ಆಟ ಆಡ್ಕೊಡ್ತೀನಿ ಸರ್. I felt ಸಾರಿ, ನನಗೆ ಬಹಳ ದುಃಖ ಆಯ್ತು, ಅವಳ ಬಾಲ್ಯನ ಕಸಿದ್ಕೋತಾ ಇದೀವಿ ನಾವು ಅಂತ. ಆಟ ಆಡೋದಕ್ಕೂ ಕೂಡ ಅವಳ ಜೊತೆ ಜನ ಮಕ್ಕಳು ಇಲ್ಲದೆ ಇದ್ರೆ. ನಂದು ಅನುಭವದ ಪ್ರಕಾರ ಸೂರ್ಯಪ್ರಕಾಶ್ ಅವರು ನಂದು ಸರಿ ಇದೆಯಲ್ಲೋ ಹೇಳಬೇಕು, ತರಗತಿ ಒಳಗಡೆ ಕಲಿಯಕ್ಕಿಂತ ತರಗತಿ ಹೊರಗಡೆ ಕಲಿಯೋದು ಜಾಸ್ತಿ. ನಾವು ಮಕ್ಕಳ ಹತ್ರ ಆಟ ಆಡ್ಬೇಕು, ಮಕ್ಕಳ ಜೊತೆ ಗೆಳತಿಯರು ಗೆಳತಿ ಜೊತೆ ಆಟ ಆಡ್ಬೇಕು, ಜಗಳ ಆಡ್ಬೇಕು, ಜಗಳ ಸರಿ ಹೋಗ್ಬೇಕು, ಮತ್ತೆ ಸ್ನೇಹ ಆಗ್ಬೇಕು, ಸ್ಕೂಲ್ಗೆ ಹೋಗುವಾಗ ಬರುವಾಗ ಮಾತಾಡ್ಕೊಂಡು ಬರ್ಬೇಕು, ಅನೇಕ ಸಂಗತಿಗಳನ್ನ ನಾವು ಕಲಿತೀವಿ. ಆಮೇಲೆ ನನ್ಗೆ ಗೊತ್ತಾಯ್ತು, ಅದ್ಯಾರೋ ಮೇಷ್ಟ್ರು ಬಂದಿದ್ರಲ್ಲ ಆ ಸ್ಕೂಲ್ ಅವರಲ್ಲ ಅವರು, ಆ ಸ್ಕೂಲ್ ಮೇಡಮ್ ಇರ್ಲಿಲ್ಲ ಅಂತ ಬೇರೆ ಸ್ಕೂಲಿಂದ ಬಂದು ಅವತ್ತು ಕೂತಿದ್ದಾರೆ. ಇದಕ್ಕಿಂತ ಆಘಾತಕಾರಿ ವಿಚಾರ ಅಂದ್ರೆ, ಆ ಮಗುನೂ ಆ ಸ್ಕೂಲ್ ಅವಳಲ್ಲ, ಆ ಮಗು ಇಲ್ದೇ ಸ್ಕೂಲ್ ಮುಚ್ಚಿಬಿಡ್ಬೇಕಾಗತ್ತಂತೆ, ಬೇರೆ ಸ್ಕೂಲಿಂದ ಸಾಲ ತಂದಿರೋ ಮಗು. ಇದನ್ನ ನಾನು ಅಸೆಂಬ್ಲಿಲಿ ಹೇಳಿದೆ. ಈ ರೀತಿ ಶಾಲೆಗಳ ಸಂಖ್ಯೆ ತುಂಬಾ ಇದೆ. ಟೀಚರ್ ಬೆಲ್ ಹೊಡಿತಾರೆ, ಮಗು ಬಂದು ನಿಂತ್ಕೊಳ್ಳುತ್ತೆ, ಟೀಚರ್ ಪ್ರೇಯರ್ ಹೇಳ್ಕೊಡ್ತಾರೆ, ಮಗು ಹೇಳ್ಬೇಕು, ಆಮೇಲೆ ಪಾಠ, ಅವರೇ ಬೆಲ್ ಹೊಡಿಬೇಕು, ಪೀರಿಯಡ್ ಮುಗಿಯುತ್ತೆ. ಇದೊಂಥರ ವಿಚಿತ್ರ ಸ್ಥಿತಿ ಇದೆ. ನಂದ ಅಂದಾಜು ಪ್ರಕಾರ ಸರ್ಕಾರಿ ಶಾಲೆಗಳು ಉಳಿದೇ ಇದ್ರೆ, ಸರ್ಕಾರಿ ಶಾಲೆಗಳು ಬಲಶಾಲಿ ಆಗದೆ ಇದ್ರೆ, ಸರ್ಕಾರಿ ಶಾಲೆಗಳು ಗುಣಮಟ್ಟದ ಶಿಕ್ಷಣ ಕೊಡ್ತಾರೆ ಅಂತ ವಿಶ್ವಾಸ ಬರದೇ ಇದ್ರೆ, ಒಂದು ಮೂವತ್ತರಿಂದ ನಲವತ್ತು ಪರ್ಸೆಂಟು ಕುಟುಂಬಗಳು ಯೋ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗ್ತಾರೆ.
ಮುನಿ ವೀರಪ್ಪನ ಶಿವಲಿಂಗಪ್ಪ, ಶಿವಲಿಂಗಪ್ಪ.
ದಾವಣಗೆರೆ ಜಿಲ್ಲೆ ಶಿವಲಿಂಗಪ್ಪ. ಹ್ಞೂ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕು. ನಾನು ಎಸ್ ಡಿ ಎಮ್ ಸಿ ಅಧ್ಯಕ್ಷನಾಗಿ ನಮ್ಮ ಶಾಲೆ ಒಂದು ಏನೋ ನಾನು ಗುರ್ತಿಸ್ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ಅಲ್ಲಿ ನನ್ನ ನನ್ನ ಮಗಳ ಅಡ್ಮಿಷನ್ ಮಾಡಿದಾಗ ಮೂವತ್ತೆಂಟು ಮಕ್ಕಳಿದ್ವು. ನಾನು ಓದಕ್ಕಾರ ಶಾಲೆಯಲ್ಲಿ ನೂರ ಎಂಬತ್ತು ಮಕ್ಕಳಿದ್ವು. ಸೊ ನಾನು ನೂರ ಎಂಬತ್ತು ಮಕ್ಕಳು ಇಲ್ಲಿ ಏನಾರು ಮಾಡೋದು, ಒಂದು ಏನೋ ಒಂದು ಹೊಸ ಉದ್ದೇಶ ಮಾಡ್ಬೇಕು ಅಂತೇಳಿ ಹದಿನಾರು ಹದಿನೇಳನೇ ಸಾಲಿಗೆ ಪ್ರಪ್ರಥಮವಾಗಿ ಗೋರ್ಮೆಂಟ್ ಶಾಲೆಯಲ್ಲಿ L K G U K G ಪ್ರಾರಂಭ ಮಾಡಿದೆ. L K G U K G ಪ್ರಾರಂಭ ಮಾಡಿ ಪಕ್ಕದ ಹಳ್ಳಿಯಿಂದ ಮಕ್ಕಳು ತರಬೇಕನ್ನೋ ಉದ್ದೇಶಪೂರ್ವಕವಾಗಿ ನಾನು ವೈಯಕ್ತಿಕ ಒಂದು ಗಾಡಿನ ಖರೀದಿ ಮಾಡ್ಕೊಂಡು ಒಂದು ನಾಲ್ಕೈದು ಹಳ್ಳಿಯಿಂದ ಮಕ್ಕಳು ತಗೊಂಬಂದು ಅಲ್ಲಿಗೆ ಇವತ್ತು ಆ ಮಕ್ಕಳ ಸಂಖ್ಯೆನ ಹೈಯೆಸ್ಟ್ ಮಾಡಿ ಇವತ್ತು L K G U K G ಪಾತ್ರರಾಗಿ ಇವತ್ತು ನಮ್ಮ ಶಾಲೆಯಲ್ಲಿ ನೂರ ಎಂಬತ್ತು ಮಕ್ಕಳು, ನೂರ ಎಪ್ಪತ್ತ್ಮೂರಿನ ಮಕ್ಕಳಿದೆ ಸರ್.
ಹಾಗಾಗಿ ನನ್ನ ಉದ್ದೇಶ, ನಾವು ಕೆಲವು ಅಧಿಕಾರಿಗಳು ನನಗೆ ಒಳ್ಳೆ ಸಪೋರ್ಟಿವ್ ನಿಂತ್ಕೊಂಡ್ರು. ನಿಂದು ಊರು ಒಂದೇ ಅಲ್ಲಪ್ಪ, ನಾವು ಇಡೀ ತಾಲೂಕು ಮಾಡು ಅಂತ ಹೇಳಿ ಇಡೀ ನಮ್ಮ ತಾಲೂಕಿನಲ್ಲಿ ನಲವತ್ತ್ಮೂರು ಕಾನ್ವೆಂಟು ಹದಿನಾರು ಹದಿನೇಳು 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 ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಾ ಸ್ಟಾರ್ಟ್ ಮಾಡಿ ಮತ್ತು ಕೊರೋನಾ ಸ್ಟಾರ್ಟ್ ಆಯ್ತು. ಆ ಟೈಮಲ್ಲಿ ಕೊರೋನಾ ಸ್ಟಾರ್ಟ್ ಆದ ಮತ್ತೆ ಸ್ಟಾಪ್ ಮಾಡಿ ಆಮ್ಯಾಗ ನಮ್ಮ ಅಂಜನಪ್ಪ ಅವರು ನಮಗೆ ಜೊತೆಗೂಡಿದ್ರು. ಜೊತೆಗೂಡಿದ ಮ್ಯಾಗ ನಮ್ಮ ದಾವಣಗೆರೆಯಲ್ಲಿ ಎಂಬತ್ತ್ಮೂರು ಕಾನ್ವೆಂಟನ್ನು ಓಪನ್ ಮಾಡಿದ್ವಿ ಸರ್. ಹಾಗೆ ಮಾಡಿತ್ತು ರಾಜ್ಯಾದ್ಯಂತ ಮಾಡ್ಬೇಕನ್ನೋ ಹೋರಾಟಪೂರ್ವಕವಾಗಿ ನಮ್ಮ ಮೊಯ್ದೀನ್ ಕುಂಡ್ ಸರ್ ನಮಗೆ ಜೊತೆ ಅವಾಗ ಈಗ ನಿಮ್ಮೂರಲ್ಲಿ ಯಾರದೇ ನಮ್ಮ ಸರ್ಕಾರಿ ಶಾಲೆ ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಾವು ರಾಜ್ಯಾದ್ಯಂತ ಮಾಡಿರೋ ಅನುಕೂಲ ಆಕತಿ ಅಂತ ಹೇಳಿ ನಮ್ಮ ಮೊಯ್ದೀನ್ ಸರ್ ಅವರು ಬೇಡಿ ಮಾಡ್ಕೊಂಡು ಎಲ್ಲ ಕಡೆ ಪ್ರಚಾರ ಮಾಡ್ತಾ ಒಂದು ಒಂಬೈನೂರ ಐದು convent L K G U K G ಪ್ರಾರಂಭ ಸರ್ ಅವಾಗ. ಹಾಗಾಗಿ ಟೀಚರ್ಗಳಿಗೆ ಸಂಬಳ ಕೊಡೋಕೆ ನಮ್ಗೆ ಭಾಳ ಕಷ್ಟ ಆಯಿತು. ಕಷ್ಟದ ನಾವೇನು ಮಾಡಿದೆ, ಅಲ್ಲಿ ಪ ಪ ಜಾಸ್ತಿ ಫೀಸ್ ಮಾಡಿದರೆ ಪ್ರೈವೇಟಿಗೆ ಕಳಿಸ್ತಾರೆ, ನಾವು ಕಮ್ಮಿ ಚಾರ್ಜ್ನಲ್ಲೇ ಮಾಡ್ಬೇಕಂತೇಳಿ ನಾನು ಮಾಡಿದ್ದು ನಮ್ಮೂರಲ್ಲಿ ಇರೋ ಮಕ್ಳಿಗೆ ಎರಡು ಸಾವಿರ, ಬೇರೆ ಗಾಡಿ ತಂದು ನೀವು ಗಾಡಿ ಡೀಸೆಲ್ಗಾರ ನೀವು ಎರಡು ಸಾವಿರ ನೀವು ಜಾಸ್ತಿ ಕೊಡ್ಬೇಕಂತೇಳಿ ನಾಲ್ಕು ಸಾವಿರ ರೂಪಾಯಿ ಫೀಸ್ ಮಾಡಿ ಆಮೇಲೆ ಬ ಇಲ್ಲಿ ತನಕ ಸ್ಯಾಲ್ರಿ ಕೈಯಲ್ಲಿ ಕೊಟ್ಟು ಈ ಹೋದ ಸರ್ತಿ ನಮಗೆ ಅನುದಾನ ಬಂದ ಮೇಲೆ ನಾವು ಸ್ಯಾಲ್ರಿ ನಿಲ್ಲಿಸಿದ್ವಿ. ನಾವು ಹೇಳ್ತಿರೋದೇನಪ್ಪ, ಪ್ರತಿ ಶಾಲೆಯಲ್ಲಿ ಒಂದು ಎಜುಕೇಷನ್ ಮಾಡಬೇಕು ಅನ್ನೋದಾದರೆ ಗೋರ್ಮೆಂಟ್ ಶಾಲೆಯಲ್ಲಿ ಒಳ್ಳೆ ಎಜುಕೇಷನ್ ಶಿಕ್ಷಕರು ಇರ್ತಾರೆ. ಆ ಶಿಕ್ಷಕರಿಂದ ಒಂದು ನಮಗೆ ಒಳ್ಳೆ ಮಕ್ಕಳು ಬುದ್ಧಿ ಕಲಿತಾರೆ ಅಂತೇಳಿ ಹೋರಾಟ ಮಾಡ್ಕೊಂಡು ಬಂದ್ವಿ. ಇದೇ ರೀತಿ ಈಗ ನಾವು ಶಾಲೆಯಲ್ಲಿ ಒಳ್ಳೆ ದಾನಿಗಳಿಂದ ಕ ಬೆಂಗಳೂರಿಂದ ಕೈ ಹಾಕ್ಯಂದ್ವಿ, ದಾನಿ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ಒಂದು ಹೊನೆ ಹತ್ರದಿಂದ ಒಂದು ಸಂಸ್ಥೆ ಸಿಕ್ತು ನಮಗೆ ಇಲ್ಲಿ ಬೆಂಗಳೂರಲ್ಲಿ. ಆಮೇಲೆ ಹೊಸಟ್ ಅನ್ನೋದು ಒಂದು ಸಂಸ್ಥೆ ಸಿಕ್ತು. ಆ ಸಂಸ್ಥೆ ಪ್ರಕಾರನೇ ಹೊಸಟ್ ಸರ್.
ಒಸಾಟ್ ಒಸಾಟ್ ಅಂತಂದ್ರೆ one school at a time ಅಂತ, O S A A T.
ಒಂದು ಕೆಲಸ ಮಾಡಿದ ನಂತರ ಬೇರೆ ಕೆಲಸ.
ಅವರು ಅಮೇರಿಕಾದಲ್ಲಿದ್ದಾರೆ, ಅದರ ಮೇನ್ ಪರ್ಸನ್. ತಾನು ದುಡ್ದಿದ್ದ ದುಡ್ಡೆಲ್ಲ ಇಲ್ಲಿ ಕಳಿಸ್ತಾರೆ. ನಮ್ಮ ರಾಜ್ಯದಲ್ಲಿ ನನ್ಗೆ ಗೊತ್ತಿರೋ ಪ್ರಕಾರ ನೂರ ನಲ್ವತ್ತು ಶಾಲೆಗಳನ್ನ ಕಟ್ಸಿದಾರೆ ಅವರು. ಮೊನ್ನೆ ಡಿ ವಿ ಗುಂಡಪ್ಪನವ್ರ ಮನೇನ ಡಿ ವಿ ಗುಂಡಪ್ಪನವ್ರ ಸ್ಮಾರಕವಾಗಿ ಅದ್ಭುತವಾದ ಶಾಲೆಯನ್ನು ಕಟ್ಟಿಸಿದ್ದಾರೆ. ಹಾಗೆ ಮಾಸ್ತಿ ವೆಂಕಟೇಶ ಅಯ್ಯಂಗಾರ್ ಅಯ್ಯಂಗಾರ್ ಊರಿನಲ್ಲಿ ಒಂದು ಭವ್ಯವಾದ ಸ್ಕೂಲ್ನ ಕಟ್ಟಿಸಿದ್ದಾರೆ. ನಮ್ಮ ರಾಜ್ಯ ಮಾತ್ರ ಅಲ್ಲ, ಛತ್ತೀಸ್ಗಢ, ಜಾರ್ಖಂಡ್ ಅಲ್ಲೂ ಕೂಡ ಇವತ್ತು ಸ್ಕೂಲ್ಗಳನ್ನ ಕಟ್ಟಿಸ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ರಾಜ್ಯದ ಸರ್ಕಾರಿ ಶಾಲೆಗಳ ಮಹತ್ವ ಮತ್ತೆ ಅದನ್ನು ಉಳಿಸೋದು ಬೆಳೆಸೋದರಲ್ಲಿರುವ ಅಗತ್ಯತೆ ಈ ಕುರಿತು ನಾನು ವಿಷಯನ ಪ್ರಸ್ತಾಪಿಸಿದ್ದೆ. ನಾನು ಅಂದರೆ ಬೇರೆ ಬೇರೆ ಕಾರಣಗಳಿಂದ ಆ ಚರ್ಚೆ ಮುಂದುವರಿಯಲಿಕ್ಕಾಗಲಿಲ್ಲ. ಬರುವ ಬೆಳಗಾವಿ ಅಧಿವೇಶನದಲ್ಲಿ ಅದಕ್ಕೆ ಅವಕಾಶ ಕೊಡ್ತೀವಿ ಅಂತಲೂ ಕೂಡ ಸಭಾಧ್ಯಕ್ಷರು ಹೇಳಿದ್ದಾರೆ. ಆದರೆ ನಾನು ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳ ಭವಿಷ್ಯ ಮತ್ತು ಅದರ ಮೇಲೆ ನಿಂತಿರುವ ರಾಜ್ಯದ ಮಧ್ಯಮ, ಕೆಳಮಧ್ಯಮ ಮತ್ತು ಬಡ ಕುಟುಂಬಗಳ ಮಕ್ಕಳ ಒಂದು ಭವಿಷ್ಯದ ದೃಷ್ಟಿಯಿಂದ ನಾವು ಹೇಗಾದರೂ ಮಾಡಿ ಸರ್ಕಾರಿ ಶಾಲೆಗಳ ಸಬಲೀಕರಣ ಮಾಡಬೇಕು, ಸರ್ಕಾರಿ ಶಾಲೆಗಳಲ್ಲಿ ಗುಣಮಟ್ಟದ ಶಿಕ್ಷಣ ಸಿಗುತ್ತೆ ಅಂತ ವಿಶ್ವಾಸಾರ್ಹತೆ ಹೆಚ್ಚಿಸಬೇಕು ಅಂತ ಒಂದು ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇವತ್ತು ಆ ನಿಟ್ಟಿನಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ಶಾಲಾಭಿವೃದ್ಧಿ ಸಮಿತಿ ಮುಖ್ಯಸ್ಥರು, ಎಸ್ ಡಿ ಎಂ ಸಿ ಅಂತ ಹೇಳ್ತೀವಿ, School Development and Management Committee ಅಂತ ಏನು ಹೇಳ್ತೀವಿ, ಶಾಲಾಭಿವೃದ್ಧಿ ಸಮಿತಿ, ಹದಿನೈದು ಜಿಲ್ಲೆಗಳ ಶಾಲಾಭಿವೃದ್ಧಿ ಸಮಿತಿಯ ಮುಖ್ಯಸ್ಥರು ಇವತ್ತು ಬಂದಿದ್ರು. ಸುಮಾರು ಎಂಬತ್ತು ಯಾರ್ಯಾರಿಗೆ ಈ ಸರ್ಕಾರಿ ಶಾಲೆಗಳ ಉಳಿವಿನ ಬಗ್ಗೆ, ಅದನ್ನ ಬೆಳೆಸೋದ್ರ ಬಗ್ಗೆ ಆಸ್ತಿ ಇದೆ, ಆಸಕ್ತಿ ಇದೆ, ಮತ್ತೆ ಹಂಬಲ ಇದೆ, ಅವರೆಲ್ಲರೂ ಕೂಡ ಇವತ್ತು ಸೇರಿಕೊಂಡು ಸುಮಾರು ಅರ್ಧ ದಿವಸದ ಸಂವಾದ ನಾವು ಮಾಡಿದ್ದೀವಿ. ಎಲ್ಲರ ಅಭಿಪ್ರಾಯ ತಗೊಂಡ್ಮೇಲೆ ನಾವೊಂದಷ್ಟು ನಿರ್ಧಾರ ತಗೊಂಡಿದ್ದೀವಿ. ಈ ಸಂವಾದ ಕಾರ್ಯ ಇವತ್ತೇನು ಸಣ್ಣದಾಗಿ ಪ್ರಾರಂಭ ಆಗಿದೆ, ಅದು ಜಿಲ್ಲಾ ಮಟ್ಟಕ್ಕೆ ಹೋಗಬೇಕು. ವಿವಿಧ ಜಿಲ್ಲೆಗಳಲ್ಲಿ ಎಸ್ ಡಿ ಎಂ ಸಿ ಮುಖ್ಯಸ್ಥರ ಜೊತೆ ಸಂವಾದ ಮಾಡಬೇಕು ಅಂತ ಒಂದು ಕಾರ್ಯಕ್ರಮನ ಯೋಚಿಸ್ತಾ ಇದ್ದೀವಿ. ಮತ್ತು ಜಿಲ್ಲೆಗಳಲ್ಲಿ ಶಾಲಾಭಿವೃದ್ಧಿ ಸಮಿತಿಗಳು ಮಾಡಿರೋ ಉತ್ತಮ ಕಾರ್ಯಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿ ಒಂದು ಪುಸ್ತಕ ತರಬೇಕು. ಒಂದು ಸ್ಫೂರ್ತಿದಾಯಕ ಅವರ ಒಂದು ಸಾರ್ಥಕ ಕಾರ್ಯಗಳ ಬಗ್ಗೆ ಒಂದು ಪುಸ್ತಕ ತರಬೇಕು. ಮತ್ತು ಎಸ್ ಡಿ ಎಂ ಸಿ ಕಾರ್ಯಗಳ ಬಗ್ಗೆ ಪ್ರತಿ ತಿಂಗಳು ಏನು ನಡೀತಾ ಇದೆ ಚಟುವಟಿಕೆ, ಅದ್ರ ಬಗ್ಗೆ ಪರಿಚಯ ಮಾಡೋಕ್ಕೋಸ್ಕರ ಎಸ್ ಡಿ ಎಂ ಸಿ ಇದೆ ಸಾಧನೆಯ ಒಂದು ಪತ್ರಿಕೆಗಳನ್ನ ತರಬೇಕು ಅಂತ. ಜೊತೆಗೆ ಪ್ರತಿ ಸರ್ಕಾರಿ ಶಾಲೆಯಲ್ಲಿ ಪ್ರತಿ ತರಗತಿಗೆ ಒಬ್ಬರು ಶಿಕ್ಷಕರು ಮತ್ತು ವಿಷಯವಾರು ಶಿಕ್ಷಕರು ಇದರ ವ್ಯವಸ್ಥೆ ಮಾಡಲಿಕ್ಕೆ ನಾವು ಕ್ರಮ ತಗೊಳ್ಬೇಕು. ಜೊತೆಗೆ ಶಾಲೆಗಳು ಪ್ರಾರಂಭ ಆಗಕ್ಕಿಂತ ಮುಂಚೆ ಪಠ್ಯಪುಸ್ತಕಗಳು ತಲುಪಬೇಕು. ಅದಕ್ಕೆ ಈಗಿಂದಾನೇ ಕಾರ್ಯಕ್ರಮ ಹಾಕ್ಕೊಳ್ಬೇಕು. ಶೈಕ್ಷಣಿಕ ವರ್ಷ ಶುರು ಆಗಿ ಮಧ್ಯ ವರ್ಷ ವರ್ಷದ ಮಧ್ಯ ಅವಧಿ ತಲುಪುವ ಹೊತ್ತಿಗೆ ಯಾರನ್ನು ಕೂಡ ವರ್ಗಾವಣೆ ಮಾಡಬಾರ್ದು. ಇದರಿಂದ ಮಕ್ಕಳ ಮೇಲೆ ಬಹಳ ಕೆಟ್ಟ ಪ್ರಮ ಪರಿಣಾಮ ಬೀಳ್ತಾ ಇದೆ. ಇದನ್ನ ನಾವು ದೊಡ್ಡ ಮಟ್ಟದಲ್ಲಿ ತಗೊಳ್ಬೇಕು. ಜೊತೆಗೆ ಎಸ್ ಡಿ ಎಂ ಸಿ ಸದಸ್ಯರಿಗೆ ಜಿಲ್ಲಾ ಮಟ್ಟದಲ್ಲಿ ಅವರ ಕರ್ತವ್ಯ, ಅವರ ಹಕ್ಕು, ಅವರ ವ್ಯಾಪ್ತಿ ಇದರ ಬಗ್ಗೆ ಪರಿಚಯ ಮಾಡಿಕೊಳ್ಳೋದಕ್ಕೆ ಕಾರ್ಯಾಗಾರಗಳನ್ನ ಮಾಡಿಸ್ಬೇಕು. ಜೊತೆಗೆ ರಾಜ್ಯದ ಅನೇಕ ಕಡೆ ಎಸ್ ಡಿ ಎಂ ಸಿಯ ಒಂದು ಅವರ ಇನಿಷಿಯೇಟಿವ್ ಇಂದ L K G U K G ಶಾಲೆಗಳು ತರಗತಿಗಳು ಪ್ರಾರಂಭ ಆಗಿದೆ. ಅಲ್ಲಿ ಕಳೆದ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷದಿಂದ ಶಿಕ್ಷಕಿಯರು ಹೆಚ್ಚು ಮಕ್ಕಳು ಹೆಚ್ಚು ಮಟ್ಟಿಗೆ ಶಿಕ್ಷಕಿಯರೇ ಹೆಣ್ಣು ಮಕ್ಕಳು ಪಾಠ ಮಾಡ್ಕೊಂಡು ಬಂದಿದ್ದಾರೆ. ಅವ್ರು ಬೇರೆ ತರಗತಿಯಲ್ಲಿ ಬೇರೆ ಶಿಕ್ಷಕರು ಮಾಡೋ ರೀತಿನಲ್ಲೇ ಪಾಠ ಮಾಡ್ತಾ ಇದ್ರು ಕೂಡ ಅವ್ರು ಸಿಗಬೇಕಾದ ಕನಿಷ್ಠ ಸ್ಥಾನ, ಮಾನ, ಗೌರವ, ವೇತನ ಸಿಗ್ತಾ ಇಲ್ಲ. ಇದ್ರ ಬಗ್ಗೆನೂ ಕೂಡ ಸರ್ಕಾರ ಮಟ್ಟದಲ್ಲಿ ಪ್ರಯತ್ನಿಸಿ ಅವ್ರಿಗೆ ಸೂಕ್ತವ, ಯಾಕಂದ್ರೆ ಮಕ್ಕಳಿಗೆ L K G U K ಜಿಗೆ ನಾವೇನೋ ಪಾಠ ಮಾಡಿದ್ರೆ ಅಷ್ಟು ಮಕ್ಕಳು ನಮಗೆ ಪ್ರೈಮರಿ ಶಾಲೆಯಲ್ಲೆಲ್ಲ ಮಕ್ಕಳು ಸಿಗ್ತಾರೆ. ಇಲ್ಲದೇ ಇದ್ರೆ ಏನಾಗುತ್ತೆ, ಈ ಕುಟುಂಬದ ಯಾರು ಆರ್ಥಿಕವಾಗಿ ಹಿಂದುಳಿದಿದ್ದಾರೆ ಕುಟುಂಬಗಳು, ಅದರಲ್ಲಿ ಅನೇಕ ಜನ ಗುಣಮಟ್ಟದ ಶಿಕ್ಷಣದಿಂದ ವಂಚಿತರಾಗ್ತಾರೆ, ಇಲ್ಲದೇ ಇದ್ರೆ ಸಾಲಗಾರರಾಗ್ತಾರೆ. ಅದರಿಂದ ನಾವಿವತ್ತು ಆಚೆ ತರಬೇಕು ಅವ್ರಿಗೆಲ್ಲ ಉಚಿತವಾಗಿ. ಏನು ನಾವು ಶಿಕ್ಷಣ ಅನ್ನೋದು ಮೂಲಭೂತ ಹಕ್ಕಾಗಿದೆ, ಗುಣಮಟ್ಟದ ಶಿಕ್ಷಣ ಎಲ್ಲರಿಗೂ ಸಿಗಬೇಕು ಅನ್ನೋದು ಕೂಡ ಒಂದು ವ್ಯಾಪಕ ಆಂದೋಲನ ಮಾಡಬೇಕು. ಈ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನ ನಾವು ಆಯೋಜಿಸಿದ್ದೀವಿ. ಇದೊಂದು ಮೊದಲನೇ ಪ್ರಾಮಾಣಿಕವಾಗಿ ಮಾಡ್ತಾ ಇರೋ ಒಂದು ಮೊದಲನೇ ಪ್ರಯತ್ನ. ಇವತ್ತು ಹದಿನೈದು ಜಿಲ್ಲೆಗಳಿಂದ ಬಂದಿರೋ ಸಂಖ್ಯೆ ಮತ್ತು ಅವರೆಲ್ಲರೂ ಕೂಡ ಇರೋ ತೋರಿಸಿರುವ ಉತ್ಸಾಹ ಮತ್ತು ಅವರೆಲ್ಲರಲ್ಲಿ ನಾನು ಕಂಡಿರೋ ಕಳಕಳಿ ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು ಅಂತ, ಅದು ಇನ್ನಷ್ಟು ಇದನ್ನ ಈ ದಿಕ್ಕಿನಲ್ಲಿ ನಾವು ಮುಂದೆ ಹೋಗೋದಕ್ಕೆ ಸ್ಫೂರ್ತಿ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಾನು ರಾಜ್ಯದ ಎಲ್ಲ ಶಾಸಕರಿಗೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೆ ನಾನು ಪತ್ರ ಬರೀತಾ ಇದ್ದೇನೆ. ನಾವೆಲ್ಲರೂ ಕೂಡ ನಮ್ಮ ನಮ್ಮ ಕ್ಷೇತ್ರದ ಸರ್ಕಾರಿ ಶಾಲೆಗಳನ್ನ ನಾವು ಉಳಿಸೋದಕ್ಕೆ, ಬೆಳೆಸೋದಕ್ಕೆ ಆ ಶಾಲೆಗಳಿಗೆ ಭೇಟಿ ಕೊಟ್ಟು ಆ ಮಕ್ಕಳ ಜೊತೆ ಮಾತಾಡಿ, ಮಕ್ಕಳಿಗೆ ಬೆಂತಟ್ಟಿ, ಶಿಕ್ಷಕರ ಜೊತೆ ಮಾತಾಡಿ, ಎಸ್ ಡಿ ಎಂ ಸಿ ಸದಸ್ಯರ ಜೊತೆ ಮಾತಾಡಿ, ನಮ್ದೆಲ್ಲರದು ಕೂಡ ಆದ್ಯ ಕರ್ತವ್ಯ ಇದೆ ಅಂತ ಮನವಿ ನಾನು ಮಾಡ್ಕೊಳ್ತಾ ಇದ್ದೀನಿ. ಅದೇ ಥರ ರಾಜ್ಯದ ಲೋಕಸಭಾ ಸದಸ್ಯರಿಗೆ ಮತ್ತೆ ಮುಂದೆ ಬರ್ಬೋದಾದ ಜಿಲ್ಲಾ ಪಂಚಾಯಿತಿ ನಂತರ ಅದರ ಅಧ್ಯಕ್ಷರಿಗೆಲ್ಲರಿಗೂ ಕೂಡ ನಾನು ಈ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಕಾರ್ಯ ಈ ಕಾರ್ಯ ಬಹಳ ಅಗತ್ಯವಾಗಿ ಆಗಲೇಬೇಕಾದ ಕಾರ್ಯ. ಇದು ನಮ್ಮ ಮುಂದೆ ಇರೋ ಒಂದು ಜವಾಬ್ದಾರಿ. ಆ ನಿಟ್ಟಿನಲ್ಲಿ ನಾವು ಕಾರ್ಯೋನ್ಮುಖರಾಗ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಸ್ ಡಿ ಎಮ್ ಸಿ ಸಮನ್ವಯ ಕೇಂದ್ರ ರೀ ಬೆಂಗಳೂರು. ನಾವು ದಾವಣಗೆರೆ ಡಿಸ್ಟಿಕ್ ಹೊನ್ನಾಳಿ ತಾಲೂಕಿಂದ ಬಂದಿರೋದು. ಒಂದು ಶಾಲೆ, ಸರ್ಕಾರಿ ಶಾಲೆ ಬೆಳೆಸ್ಬೇಕನ್ನೋ ಉದ್ದೇಶಪೂರ್ವಕವಾಗಿ ನಾವು ಸುರೇಶ್ ಕುಮಾರ್ ಅವ್ರನ್ನ ಭೇಟಿ ಮಾಡಿದಾಗ ಆತಪ್ಪ ಒಂದು ಒಳ್ಳೆಯ ಸಂಘಟನೆ ಮಾಡೋಣ ಅಂತ ಹೇಳಿದರು. ಆ ಉದ್ದೇಶಪೂರ್ವಕವಾಗಿ ಇವತ್ತು ದಾವಣಗೆರೆ ಜಿಲ್ಲೆಗೆ ಹದಿನೈದು ಜಿಲ್ಲೆಯಿಂದ ಹದಿನೈದು ಜಿಲ್ಲೆಯಿಂದ ಇಲ್ಲಿ ಬೆಂಗಳೂರಿಗೆ ಬಂದ್ವಿ. ಇವತ್ತು ಒಂದೇನಪ್ಪ ಅಂದರೆ, ಒಂದು ಸರ್ಕಾರಿ ಶಾಲೆ ಬೆಳೀತಂದ್ರೆ ಒಂದು ಎಸ್ ಸಿ ಮಗು ಆಗಲಿ, ಒಂದು ಎಸ್ ಟಿ ಮಗು ಮಗು ಆಗಲಿ, ಒಂದು ಬಡವ್ರ ಮಕ್ಳಿಗೆ ಎಜುಕೇಷನ್ ಕೊಡಿಸ್ಬೇಕಪ್ಪ ಅಂದರೆ ಸರ್ಕಾರದಿಂದ ಸಾಧ್ಯ. ಒಂದು ಸಾವ್ಕಾರ ಈಗ ಏನಪ್ಪ ಅಂದರೆ ಕಾನ್ವೆಂಟ್ ಅಂತ ನಾವು ಕಾನ್ವೆಂಟ್ ಅಂತ ಹೋಗಿ ಬಡವ್ರ ಮಕ್ಳಿಗೆ ಎಜುಕೇಷನ್ ಸಿಗ್ತಾಯಿಲ್ಲ, ಸಾಹುಕಾರ ಮಕ್ಕಳು ದೊಡ್ಡ ದೊಡ್ಡ ಕಾನ್ವೆಂಟಿಗೆ ಅಂತ ಹೋಗ್ತಾ ಇದ್ದಾರೆ. ಹಂಗಾಗಿ ನಮಗೆ ಶಿಕ್ಷಣ ಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ನಾವು ಕಾನ್ವೆಂಟನ್ನು ನಮ್ಮ ತಾಲೂಕಿನಲ್ಲಿ ಪ್ರಪ್ರಥಮವಾಗಿ ನಮ್ಮ ಸರ್ಕಾರಿ ಶಾಲೆಯಲ್ಲಿ ಹದಿನಾರು ಹದಿನೇಳನೇ ಸಾಲಲ್ಲಿ ಪ್ರಾರಂಭ ಮಾಡಿದ್ವಿ. ಅದು ಇವತ್ತು ಅಸ್ತಿತ್ವಕ್ಕೆ ಬಂದು ಇಡೀ ತಾಲೂಕಾದ್ಯಂತ ಹೋಗಿ, ಜಿಲ್ಲಾದ್ಯಂತ ಹೋಗಿ, ಇವತ್ತು ರಾಜ್ಯಾದ್ಯಂತ ಹೋಗಿ, ದೇಶಾದ್ಯಂತ L K G U K G ನಮ್ಮ ಒಂದು ತ ಒಂದು ಸ್ಥಾಪನೆ ಮಾಡಿದ್ವಿ. ಇದೇ ಎಸ್ ಡಿ ಎಮ್ ಸಿ ಅವರು. ಇವತ್ತು ಎಸ್ ಡಿ ಎಮ್ ಸಿ ಅವರಿಂದ ಒಂದು ಒಳ್ಳೆಯ ಸಾಧನೆಯಪ್ಪ ಅಂದರೆ ಏನಪ್ಪ ಅಂದರೆ, ಮಕ್ಳಿಗೆ ಒಂದು ಎಜುಕೇಷನ್ ಇತ್ತಪ್ಪ ನಮ್ಮ ದೇಶ ಏನಾದರೂ ಅಭಿವೃದ್ಧಿ ಮಾಡ್ಬೋದು ಅನ್ನೋ ಒಂದು ಹಠ ತೊಟ್ಟು ನಾವು ಒಂದು ಕಮಿಟಿ ಆಗಲಿ, ಒಂದು ತಾಲೂಕು ಕಮಿಟಿಯಿಂದ ಹಿಡಿದು ಜಿಲ್ಲಾ ಕಮಿಟಿಯಿಂದ ಹಿಡಿದು ರಾಜ್ಯ ಕಮಿಟಿ ತನಕ ಬಂದರೂ ನಾವು ಈ ರೀತಿ ಹೋರಾಟ ಮಾಡಿ ಪ್ರತಿ ಒಂದು ಶಾಲೆಗೂ ಅಲ್ಲಿ ಮೂಲ ಸೌಕರ್ಯಗಳು ಏನಿದಾವೆ ನೋಡು, ಕಮಿಟಿಯವರು ನಾವು ತಾಲೂಕು ಕಮಿಟಿ ಆಗಲಿ ಜಿಲ್ಲಾ ಕಮಿಟಿ ಸೇರಿಕೊಂಡು ಇಲ್ಲಿ ಯಾವ್ಯಾವ ತಾಲೂಕುಗಳು ಯಾವ್ಯಾವ ಶಾಲೆಗಳಲ್ಲಿ ಏನು ಕುಂದು ಕೊರತೆಗಳಿದೋ ಅವನ್ನ ನಾವು ಬೆಂಗಳೂರಿಗೆ ಬಂದು ದಾನಿಗಳಿಂದ ಕಲೆಕ್ಟ್ ಮಾಡ್ಕೊಂಡು ಅಂಥ ದಾ ಅಂಥ ಕೊಟ್ಟಂಥ ಸಾಮಾನುಗಳನ್ನು ಆ ಶಾಲೆಗೆ ತಲುಪಿಸಿ ಈಗ ನಂಬರ್ ಒನ್ ತಾಲೂಕಾಗಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅದೇ ರೀತಿ ಜಿಲ್ಲೆಯನ್ನಾಗಲಿ ನಾವು ಯಾವ್ಯಾವ ಜಿಲ್ಲೆಗಳಲ್ಲಿ ಹೆಚ್ಚಿನದಾಗಿ ಬಡ ಮಟ್ಟದಲ್ಲಿರೋ ಸರ್ಕಾರಿ ಶಾಲೆಗಳು ಅಂಥ ಶಾಲೆಗಳನ್ನು ಒತ್ತು ಕೊಟ್ಕೊಂತ ಇವತ್ತು ನಮ್ಮ ರಾಜ್ಯದಲ್ಲಿ S D M C number ಒಂದನೇ ಸ್ಥಾನಕ್ಕೆ ತರಬೇಕು ಅನ್ನೋ ಉದ್ದೇಶಪೂರ್ವಕವಾಗಿ ದೇಶದಲ್ಲೇ ನಂಬರ್ ಒಂದನೇ ಸ್ಥಾನ ಶಿಕ್ಷಣ ತರಬೇಕು ಅಂತ ಉದ್ದೇಶಪೂರ್ವಕವಾಗಿ ನಾವು ಈ ರೀತಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ.
Thank you.